ಇಡೀ ರಾಜ್ಯದಲ್ಲೇ ಮೊಟ್ಟ ಮೊದಲ ಬಾರಿಗೆ ಬೆಳೆ ಪರಿಹಾರವನ್ನ ಚಳ್ಳಕೆರೆ ತಾಲೂಕಿನ ರೈತರಿಗೆ ಕೊಡಿಸುವ ಮೂಲಕ ರಾಜ್ಯಕ್ಕೆ ಮಾದರಿಯಾದ ತಹಸೀಲ್ದಾರ್ ರೆಹಾನ್ ಪಾಷಾಗೆ ರಾಜ್ಯ ಸರ್ಕಾರ ಈ ವರ್ಷದ ಅತ್ಯುತ್ತಮ ಕಂದಾಯ ಅಧಿಕಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಪ್ರಶಸ್ತಿ ನೀಡುವುದು ಸಂತಸ ತಂದಿದೆ ಎಂದು ಪತ್ರಕರ್ತ ಕೊರಳುಕುಂಟೆ ತಿಪ್ಪೇಸ್ವಾಮಿ ತಿಳಿಸಿದರು. ಅವರು ನಗರದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ವರ್ಷದ ಅತ್ಯುತ್ತಮ ಕಂದಾಯ ಅಧಿಕಾರಿ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಪ್ರಶಸ್ತಿಗೆ ಭಾಜನರಾದ ತಾಲೂಕಾ ದಂಡಾಧಿಕಾರಿಗಳಿಗೆ ಹಾರ ಹಾಕುವುದರ ಮೂಲಕ ಅಭಿನಂದಿಸಿ ನಂತರ ಮಾತನಾಡಿದ ಅವರು, ಇಡೀ ಜಿಲ್ಲೆಯಲ್ಲಿ ಮಾದರಿ ತಾಲೂಕನ್ನಾಗಿಸಿದ ಕೀರ್ತಿ ಇಲ್ಲಿನ ತಹಸೀಲ್ದಾರರಿಗೆ ಸಲ್ಲುತ್ತದೆ. ಆಡಳಿತ ವೈಖರಿಯಲ್ಲಿ ಹಾಗೂ ಸಾರ್ವಜನಿಕರ ಒಡನಾಟ ಹಾಗೂ ಅವರ ಸಮಸ್ಯೆಗಳಿಗೆ ತಕ್ಷಣವೇ ಪರಿಹರಿಸಿದ್ದಾರೆ. ಇನ್ನು ದಾರಿ ಸಮಸ್ಯೆಯನ್ನ ಮುಕ್ತ ಮಾಡುವಲ್ಲಿ ಪಣ ತೊಟ್ಟಿದ್ದಾರೆ. ಇನ್ನು ಇವರ ಸೇವೆ ನಮಗೆ ಅಗತ್ಯ. ಇವರ ಕಾರ್ಯಕ್ಕೆ ಇನ್ನು ಹೆಚ್ಚಿನ ಹುದ್ದೆಗಳು ಲಭಿಸಲಿ, ಸಾರ್ವಜನಿಕರ ಸೇವೆಗೆ ತಮ್ಮನ್ನ ಮುಡುಪಾಗಿರಿಸಲಿ ಎಂದು ಆತ್ಮೀಯವಾಗಿ ಸನ್ಮಾನಿಸಿದರು. ಇದೇ ಸಂದರ್ಭದಲ್ಲಿ ಪತ್ರಕರ್ತರಾದ ರಾಮಾಂಜನೇಯ, ರಾಘವೇಂದ್ರ, ಸಾಹಿತಿ ದ್ಯಾಮಣ್ಣ, ಜಗನ್ನಾಥ, ಸುರೇಶ್ ಬೆಳಗೆರೆ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Mounesh Achar, N K S T V four news, Challakere.
ಸರ್ಕಾರದ ಸುತ್ತೋಲೆಗಳ ಪ್ರಕಾರ ಮತ್ತೆ ಬರ ನಿರ್ವಹಣೆ ಕಾರ್ಯವನ್ನು ಅತ್ಯಂತ ಸಕಾಲಕ್ಕೆ ಸರಿಯಾಗಿ ನಿರ್ವಹಣೆ ಮಾಡಿರ್ತಕ್ಕಂಥ ಜವಾಬ್ದಾರಿಯನ್ನು ಗುರುತಿಸಿರ್ತಕ್ಕಂಥ ಈ ರಾಜ್ಯ ಸರ್ಕಾರ ಕಂದಾಯ ಇಲಾಖೆಯ ಸಚಿವರು ಆಗಿರ್ತಕ್ಕಂಥ ಸನ್ಮಾನ್ಯ ಕೃಷ್ಣ ಬೈರೇಗೌಡ ಅವರು ನಮ್ಮ ತಾಲೂಕಿನ ತಹಶೀಲ್ದಾರರಾದಂತಹ ರೆಹಮಾನ್ ಪಾಷಾ ಸರ್ ಅವರಿಗೆ ಅತ್ಯುನ್ನತ ಕಂದಾಯ ಇಲಾಖೆಯ ವಿಪತ್ತು ನಿರ್ವಹಣೆ ಆ ಸೇವೆಯನ್ನ ಗುರುತಿಸಿ ಉತ್ತಮ ಪ್ರಶಸ್ತಿಯನ್ನು ಕೊಟ್ಟಿರ್ತಕ್ಕಂಥದ್ದು ಅತ್ಯಂತ ನಮ್ಮ ಚಳ್ಳಕೆರೆ ತಾಲೂಕಿಗೆ ಸಂದ ಗೌರವ ಅಂತ ಹೇಳಿ ಭಾವಿಸ್ತಾ, ಹಾಗೆ ಸದಾ ಅವರ ಆ ಏನು ಕಾರ್ಯ ಚಟುವಟಿಕೆಗಳನ್ನ ನಾವು ಕೂಡ ಗಮನಿಸ್ತಕ್ಕಂಥವರಾಗಿದ್ದ ಈ ಮಾಧ್ಯಮ ವೃಂದದವರು ಎಲ್ಲರೂ ಕೂಡ ಅತ್ಯಂತ ಪ್ರೀತಿಯಿಂದ ಯಾವುದೇ ಒಂದು ಸಮಸ್ಯೆಗಳು ಕೇಳಿ ಬಂದಾಗ, ರೈತಪರ ಸಮಸ್ಯೆಗಳು ಕೇಳಿ ಬಂದಾಗ, ಜನರು ಯಾವ್ಯಾವ್ದು ಒಂದಷ್ಟು ಆ ಹಳ್ಳಿಗಳ ಸಮಸ್ಯೆಗಳು ಕೇಳಿ ಬಂದಾಗ ಅವರ ಗಮನಕ್ಕೆ ತಂದ ತಕ್ಷಣವೇ ಸ್ಪಂದಿಸುವಂತಹ ಮನೋಭಾವನೆಯನ್ನು ಕೂಡ ಇರ್ತಕ್ಕಂಥವ್ರು ತಹಶೀಲ್ದಾರ್ ಅವರು. ಅವರಿಗೆ ಈ ಪ್ರಶಸ್ತಿ ಸಂದಿರ್ತಕ್ಕಂಥದ್ದು ನಮ್ಮ ಚಳ್ಳಕೆರೆ ತಾಲೂಕಿಗೆ ಸಂದ ಗೌರವ ಅಂತ ಕೂಡ ಭಾವಿಸ್ತಾ, ಆ ಹಾಗಾಗಿ ಅವರಿಗೆ ನಮ್ಮ ಪ್ರೀತಿಯಿಂದ ಒಂದು ಆ ಅಭಿನಂದನೆಯನ್ನ ಮಾಡಬೇಕು ಅಂತ ಕೇಳಿದಾಗ ನಮ್ಮೆಲ್ಲ ಪತ್ರಿಕಾ ಆ ಮಿತ್ರರು ಹಾಗೂ ವಿಚಾರವಾದಿಗಳು ಆಗಿರ್ತಕ್ಕಂಥ ನಮ್ಮ ದ್ಯಾಮಣ್ಣ ದ್ಯಾಮಣ್ಣನವರು ಹಾಗೂ ನನ್ನ ಆತ್ಮೀಯ ಸ್ನೇಹಿತರು ಆಗಿರ್ತಕ್ಕಂಥ ಯಾಸಗಟ್ಟೆ ಜಗನ್ನಾಥಣ್ಣನವರು ಆದಿಯ ಎಲ್ಲರೂ ಕೂಡ ಇಲ್ಲಿ ಉಪಸ್ಥಿತರಿರ್ತಕ್ಕಂಥದ್ದು ಅತ್ಯಂತ ಸಂತೋಷದ ವಿಷಯ ಅಂತ ಕೂಡ ನಾನು ಹೇಳ್ತಾ, ಯಾವುದೇ ಒಂದು ಸಾಮಾಜಿಕವಾದಂತಹ ಇಂತಹ ಪ್ರಶಸ್ತಿಗಳು ಸಂದಾಗ ಅದರ ಅರ್ಥ ನಮ್ಮ ಜವಾಬ್ದಾರಿಗಳು ಇನ್ನ ಬಹಳಷ್ಟು ಇದೆ, ಮತ್ತೆ ನಾವು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳನ್ನ ಸಮಾಜ ಅತ್ಯಂತ ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ ಅನ್ನುವಂಥ ಸ್ಥಾನದಲ್ಲಿ ನಾವಿದ್ದೇವೆ ಅನ್ನುವಂತಹ ಎಚ್ಚರಿಕೆ ಅದು. ಅಂತಹ ಒಂದು ಭಾವನೆನೂ ಕೂಡ ಮಾನ್ಯ ತಹಶೀಲ್ದಾರ್ ಸಾಹೇಬರಿಗೆ ಇದೆ ಅಂತಂದು ಕೂಡ ನಾನಾದರೂ ಭಾವಿಸ್ತಾ, ಇನ್ನಷ್ಟು ಈ ಭಾಗದಲ್ಲಿ ಆ ಜನಪರವಾದ ಮತ್ತೆ ಸರ್ಕಾರದ ಯೋಜನೆಗಳನ್ನ ಸರಳೀಕರಣವಾಗಿ ಮತ್ತೆ ಒಂದಷ್ಟು ಸಕಾಲಕ್ಕೆ ತಲುಪಿಸುವಂತಹ ಜವಾಬ್ದಾರಿಯನ್ನ ನಿರ್ವಹಿಸುವಂತದ್ದು ಕೂಡ ನಾನು ಹೇಳ್ತೇನೆ. ಅವರು ಕಾನೂನುಬದ್ಧವಾಗಿ ಕೆಲಸಗಳನ್ನ ಇಲ್ಲಿ ಮಾಡ್ತಾ ಇದ್ದಾರೆ ಅನ್ನೋದನ್ನ ನಾನು ಅತ್ಯಂತ ಹತ್ತಿರವಾಗಿ ಸೂಕ್ಷ್ಮವಾಗಿ ಗಮನಿಸಿದ ಹಾಗೆ ನಮ್ಮ ಕ್ಷೇತ್ರದ ಮಾನ್ಯ ಶಾಸಕರು ಕೂಡ ಒಂದು ಸಂದರ್ಭದಲ್ಲಿ ಹೇಳಿದ್ರು ಕೂಡ. ಹಾಗಾಗಿ ಆ.
ಅದೇ ರೀತಿಯಾಗಿ ಎಲ್ಲಾ ಹಂತದಲ್ಲೂ ಕೂಡ ಕಾನೂನು ಮತ್ತೆ ನಿಯಮ ಅನ್ನೋದ ಹಾಗೆ ಒಂದಷ್ಟು ಜನರ ಸಮಸ್ಯೆಗಳು ಕೂಡ ಸ್ಪಂದಿಸಬೇಕು ಅಂತ ಹೇಳಿ ಅವರು ಕೂಡ ಸೂಕ್ಷ್ಮವಾಗಿ ಹೇಳಿದ್ದನ್ನ ನಾನು ಗಮನಿಸಿದ್ದೇನೆ. ಅಂತಹ ಒಂದು ಎಚ್ಚರಿಕೆ ಸ್ಥಾನದಲ್ಲಿರ್ತಕ್ಕಂಥ ತಹಸೀಲ್ದಾರ್ ಸರ್ ಅವರಿಗೆ ನಮ್ಮೆಲ್ಲರ ಸಮ್ಮುಖದಲ್ಲಿ ಅಭಿನಂದನೆ ಹೇಳ್ತಕ್ಕಂಥ ಈ ಕಾರ್ಯಕ್ರಮ ಹಾಗೆ ನಮ್ಮ ಅಣ್ಣನವರಾದಂತಹ ರಮಣನವರು ಕೂಡ ಅವರ ಕೆಲಸ ಕಾರ್ಯದ ಕುರಿತಾಗಿ ಕೂಡ ಒಂದೆರಡು ಮಾತಾಡಬೇಕು ಅಂತ ಕೇಳಿ.
ಆತ್ಮೀಯ ಬಂಧುಗಳೇ, ಹಿರಿಯರು, ತಾಲೂಕು ದಂಡಾಧಿಕಾರಿ, ತಹಶೀಲ್ದಾರ್ ಅವರ ಬಗ್ಗೆ ಮಾತಾಡೋಕ್ಕೆ.